ಪಬ್ಲಿಕ್ ಫಂಕ್ಷನ್ ಸವಾಸನ ಬೇಡ ಅನ್ಸ್ಬಿಟ್ಟು ನೀಟಾಗಾದ್ರೆ ಮಾಡಿದ್ರೆ ಪರವಾಗಿಲ್ಲ.
ಈಗ ಸಾಹೇಬ್ ಮಾತಾಡ್ತಾರೆ 4 ನಿಮಿಷ ದಯಮಾಡಿ.
ಅಲ್ಲ, ಸೀಗೆಕುಪ್ಪೆ ಶಿವಲಿಂಗೇಗೌಡರು ಅವ್ರಿಗೆ ಹಾಕಪ್ಪ.
ಏನ್ ಮಾಡಕ್ಕಾಗಲ್ಲ.
ಬಂಧುಗಳೇ, ಶ್ರೀರಾಮ ಸೇವಾ ಟ್ರಸ್ಟ್ನ ವತಿಯಿಂದ ಕೋರಮಂಗಲ ಗ್ರಾಮದಲ್ಲಿ ಕೋರಮಂಗಲ ಮತ್ತು ಇದಕ್ಕೆ ಹೊಂದಿಕೊಂಡಂತ ಕೆಂಪೇಗೌಡನದೊಡ್ಡಿ, ಚಕ್ರಬಾವಿ ಈ ಭಾಗದ ಗ್ರಾಮಸ್ಥರು, ಭಕ್ತ ಮಹಾಶಯರೆಲ್ಲ ಸೇರಿ ಇವತ್ತು ಈ ಸುಂದರವಾದ ಶ್ರೀರಾಮರ ದೇವಸ್ಥಾನವನ್ನ ಆಂಜನೇಯ ಸಮೇತ ಗ್ರಾಮಕ್ಕೆ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮ ಗ್ರಾಮಕ್ಕೆ ನಮ್ಮ ಪ್ರಶ್ನಾತೀತ ನಾಯಕರು, ಯುವ ನಾಯಕರು ಪೂಜ್ಯ ದೇವೇಗೌಡರ ಮೊಮ್ಮಗ ಕುಮಾರಸ್ವಾಮಿಯವರ ಸುಪುತ್ರರು ಆದಂತ ನಿಖಿಲ್ ಕುಮಾರಸ್ವಾಮಿಯವರು ಪ್ರೀತಿಯಿಂದ ಕೋರಮಂಗಲಕ್ಕೆ ತಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಎಲ್ಲ ನನ್ನ ಗ್ರಾಮಸ್ಥರು ಈ ದೇವಾಲಯದ ನಿರ್ಮಾಣ ಮಾಡಕ್ಕೆ ಶ್ರಮವನ್ನು ಹಾಕಿದ ಎಲ್ಲರೂ, ಶಿವಕುಮಾರ್ ಅವರಾದಿಯಾಗಿ, ನವೀನಾದಿಯಾಗಿ, ಗ್ರಾಮದ ಎಲ್ಲ ನನ್ನ ಯುವಕರು, ಹಿರಿಯರು, ಶ್ರೀನಿವಾಸ ಅವರಾದಿಯಾಗಿ ಎಲ್ಲರೂ ನಮ್ಮ ಮಾಸ್ಟರ್ ಇದ್ದಾರೆ. ಯಾರು ಹೆಸರು ತಗೊಳ್ಳಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡಿ. ಎಲ್ಲರ ಆಸೆಯಂತೆ ನೀವು ಬಂದು ನಮ್ಮನ್ನು ಆಹ್ವಾನ ಮಾಡಿ ನಾವು ಈ ದೇವಸ್ಥಾನವನ್ನ ನಮ್ಮೆಲ್ಲರ ಶ್ರಮದಿಂದ, ನಿಮ್ಮ ಸಹಕಾರದಿಂದ ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದೀವಿ. ತಾವು ಬಂದು ಸಾಕ್ಷಿ ಆಗ್ಬೇಕು ಅಂದಿದ್ದಕ್ಕೆ ನಾವೆಲ್ಲ ಬಹಳ ಸಂತೋಷದಿಂದ ಬಂದಿದ್ದೀವಿ. ವೇದಿಕೆ ಮೇಲೆ ಬಹಳಷ್ಟು ಗಣ್ಯರೆಲ್ಲ, ರಮಣಗೌಡರಾಜಾಗಿ, ನಮ್ಮ ಶಿವಲಿಂಗಪ್ಪನವರು, ವಿಜಯಕುಮಾರ್ ಅವರು, ರಂಗನಾಥ್ರವರು, ರಂಗಸ್ವಾಮಿ ಅವರು, ನಮ್ಮ ಗೌಡ, ಅದೇ ರೀತಿ ನಮ್ಮ ಮಾಸ್ಟ್ರು ಎಲ್ಲರೂ ಇಲ್ಲೆಲ್ಲ ಇದೀರಿ. ವೇದಿಕೆ ಹಿಂಭಾಗದಲ್ಲೂ ಕೂಡ ನಮ್ಮ ಎಲ್ಲ ಹಿರಿಯರು, ಈ ಭಾಗದ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಇಲ್ಲಿ ಸೇರಿದ್ದೇವೆ. ನಮಗೆ ಬೇರೆ ಒಂದು ಕಾರ್ಯಕ್ರಮದ ನಿಮಿತ್ತ ಸ್ವಲ್ಪ ತಡವಾಗಿ ಬಂದಿದ್ದೀವಿ, ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ನಿಖಿಲ್ ಅಣ್ಣವ್ರಿಗೆ ಬಹಳಷ್ಟು ಕಾರ್ಯಕ್ರಮ ಇವತ್ತೆಲ್ಲ, ಗೃಹ ಪ್ರವೇಶಗಳು, ಒಳ್ಳೆ ದಿನ ಇವತ್ತು, ಮದುವೆಗಳು, ಗೃಹ ಪ್ರವೇಶ, ಅದ್ರ ಮಧ್ಯದಲ್ಲಿ ರಾಮನಗರದಲ್ಲಿ ಒಂದು ಕಸ ವಿಲೇವಾರಿ ಘಟಕದ ವಿರುದ್ಧ ಹೋರಾಟ, ಇವೆಲ್ಲವನ್ನ ಮುಗಿಸಿ ಬರ್ಲಿಕ್ಕೆ ನನ್ಗೆ ಗಂಗರಾಜಣ್ಣ 3 ಸರಿ ಫೋನ್ ಮಾಡಿದ್ರು, ಎಲ್ಲಿದ್ದೀರಿ ನೀವು, ಜನ ಹೋದ್ಮೇಲೆ ಬರ್ತೀರಾ ಅಂತ ಹೇಳಿ. ಸ್ವಲ್ಪ ನಮ್ ಸೀನಿಯರ್ ಅವರು ಹಂಗೆ ಚಾಟಿ ಬೀಸ್ತಾ ಇರ್ತಾರೆ, ಇಲ್ಲ ಅಣ್ಣ ಬಂದ್ಬಿಡ್ತೀವಿ ಅಂತ ಹೇಳಿ. ಆದ್ರೂ ಕೂಡ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ಇದೊಂದು ಪ್ರತಿಷ್ಠಿತ ಗ್ರಾಮ. ಈ ಗ್ರಾಮಕ್ಕೆ ದೇವಾಲಯ ಆಗ್ಬೇಕು ಅಂತ ಹೇಳಿ ಎಲ್ಲಾ ಮುಖಂಡರುಗಳು ಬಂದಂತ ಸಂದರ್ಭದಲ್ಲಿ ನಾನು ಹಿಂದೆ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿದ್ದಾಗ ಸುಮಾರು 15 ಲಕ್ಷ ಹಣವನ್ನ ಸರ್ಕಾರದಿಂದ ಮಂಜೂರಾತಿಯನ್ನ ಮಾಡಿಸಿ ಈ ಒಂದು ಸುಂದರವಾದಂತ ದೇವಸ್ಥಾನ ಆಗಬೇಕು. ಈ ಗ್ರಾಮದಲ್ಲಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಯಾವುದೇ ಪಕ್ಷವನ್ನ ನೋಡದೆ ಶ್ರೀರಾಮರನ್ನ ಆರಾಧನೆ ಮಾಡೋದು ವಿಶೇಷವಾಗಿ ಹಿಂದಿನ ಕಾಲದಲ್ಲೆಲ್ಲ ಶ್ರೀರಾಮನ ಸಣ್ಣದೊಂದು ಮಂದಿರ ಮಾಡ್ಕೋತಿದ್ರು, ಅದರಲ್ಲಿ ರಾಮರ ಫೋಟೋ ಒಂದು ಇರ್ತಿತ್ತು. ಇವತ್ತು ಎಲ್ಲಾ ಊರುಗಳಲ್ಲೂ ನಾವು ದೇವಸ್ಥಾನ, ಆಂಜನೇಯನ ದೇವಸ್ಥಾನ ನೋಡ್ಲಿಕ್ಕೆ ಸಾಧ್ಯ, ಶ್ರೀರಾಮರ ದೇವಸ್ಥಾನ ಅಪರೂಪ. ಅವ್ರ ತಂದೆ ದಶರಥ ಮಹಾರಾಜರ ದೇವಸ್ಥಾನ ನೀವೆಲ್ಲ ಹುಡುಕಿದ್ರು ಕಾಣೋದಿಲ್ಲ, ಸಿಗ್ತದೆ. ದಶರಥ ಮಹಾರಾಜ ದೇವಸ್ಥಾನ ಎಲ್ಲ ನೋಡಿದೀವ ನಾವು, ಅಪರೂಪ. ನೀವೆಲ್ಲ ನೋಡ್ಬೇಕಾದ್ರೆ ಉತ್ತರ ಭಾರತಕ್ಕೆ ಹೋಗ್ಬೇಕು. ಹಂಗೆ ಶ್ರೀರಾಮಚಂದ್ರರು ಇವತ್ತು ಅಯೋಧ್ಯೆಯಲ್ಲಿ ನೆಲೆಸಿ ಇವತ್ತು ನಮ್ಮ ಹಿಂದೂ ಸಂಪ್ರದಾಯದ ದೊರೆ ಅಂತೇಳಿ ನಾವೆಲ್ಲ ಹಿಂದೂಗಳು ಪೂಜೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಕೋರಮಂಗಲ ಗ್ರಾಮದಲ್ಲಿ ಆಂಜನೇಯ ಸಮೇತ ಶ್ರೀರಾಮರ ಒಂದು ದೇವಾಲಯ ನಿರ್ಮಾಣ ಆಗಿ ನಮ್ಗೆಲ್ಲ ನಮ್ಮ ಧರ್ಮದ ಪ್ರಕಾರ ನಾವೆಲ್ಲ ಭಾವೈಕ್ಯವಾಗಿ ಭಾವನಾತ್ಮಕವಾಗಿ ನಾವೆಲ್ಲ ಅವರನ್ನ ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು ಅನ್ನುವಂತ ವಿಶೇಷತೆ ಇವತ್ತು ತಾವೆಲ್ಲ ದೊಡ್ಡ ಮನ್ಸು ಮಾಡಿ ಮಾಡ್ಕೊಂಡಿದ್ದೀರಿ. ತಮ್ಮೆಲ್ರಿಗೂ ಶುಭವಾಗಲಿ. ಈ ಭಾಗ ಅಭಿವೃದ್ಧಿ ಆಗಬೇಕು ಅಂತೇಳಿ ಮೊದ್ಲಿಂದಲೂ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ನಾವು ಈ ಭಾಗದಲ್ಲಿ ಎಲ್ಲ ರಸ್ತೆಗಳು ಆಗ್ಬೇಕು ಅಂತೇಳಿ ಅವತ್ತು ದೊಡ್ಡ ಮನ್ಸು ಮಾಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಹೋರಾಟ ಮಾಡಿದ್ದು. ಈ ರಸ್ತೆಗಳೆಲ್ಲ ಒಳ್ಳೊಳ್ಳೆ ರಸ್ತೆಗಳಾಗಿದ್ದಾವೆ. ವಿಶೇಷವಾಗಿ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ನಾವು 540 ಕೋಟಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲಿ ಶಿಂಷಾಯಿಂದ ತಂದು ದೇವೇಗೌಡರು ಬ್ಯಾರೇಜ್ ತುಂಬಿಸಿ, ಕಣ್ವ ತುಂಬಿಸಿ, ವೈಜಿಗುಡ್ಡ ಮಂಚದ ಬಲೆ ತುಂಬಿಸಿದೀವಿ. ಅಲ್ಲಿಂದ ವೈಜಿಗುಡ್ಡದಿಂದ ಈ ಭಾಗಕ್ಕೆ ಚಕ್ರಬಾವಿ ಕೆರೆ ಸಮೇತ ಒಂದು 13 ಕೆರೆಗೆ ನೀರು ತುಂಬಿಸ್ಬೇಕು ಅಂತ ಅವತ್ತು ನಾವು ಯೋಜನೆಯನ್ನ ಕಲ್ಪಿಸ್ಕೊಟ್ಟಿದ್ದೀವಿ. ಅದು ಬೇಗ ಆಗ್ಬೇಕು ಅಂತ ಶ್ರೀರಾಮಚಂದ್ರಲ್ಲಿ ಆಂಜನೇಯನಲ್ಲಿ ಈ ವೇದಿಕೆ ಮುಖಾಂತರ, ಯಾಕೆಂದ್ರೆ ನಮ್ಗೆ ನೀರೇ ಎಲ್ಲ ಜೀವನಾಡಿ. ಇವತ್ತು ಪ್ರತಿಯೊಂದು ಮನೆ ಮನೆಗೂ ಸುಮಾರು 900 ಕೋಟಿ ಹಣವನ್ನ ತಂದು ಪ್ರತಿ ಮನೆ ಮನೆಗೂ ಕುಡಿಯೋ ನೀರು ಕೊಡ್ಬೇಕು, ಕಾವೇರಿ ನೀರನ್ನ ಅಂತೇಳಿ ಇವತ್ತು ಕೆಲಸ ಕ್ಷೇತ್ರದಲ್ಲಿ ಸಾಗ್ತಾ ಇದೆ. ಇವೆಲ್ಲವನ್ನ ನೋಡಿದ್ರೆ ಒಳ್ಳೆ ದಿನಗಳು ಅಂತೇಳಿ ತಮ್ಗೆಲ್ಲ ಅರ್ಥ ಆಗ್ತದೆ. ಸೊ ಹಾಗಾಗಿ ತಾವೆಲ್ಲರೂ ಒಂದು ಒಳ್ಳೆಯ ಭಾವನೆಯಿಂದ ತಮ್ಮೆಲ್ಲ ಹೃದಯ ಶ್ರೀಮಂತಿಕೆಯನ್ನ ಮೆರೆದಿದ್ದೀರಿ. ಇಲ್ಲಿ ಎಲ್ಲ ನನ್ನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಯುವಕ ಸ್ನೇಹಿತರೆಲ್ಲ, ನೀವ್ ಯಾರನ್ನು ಕೂಡ ಇಲ್ಲಿ ಪಕ್ಷ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತಿಲ್ಲ, ನೀವೆಲ್ಲರೂ ಕರೆದು ಎಲ್ರಿಗೂ ಗೌರವಿಸಿ, ವಿಶೇಷವಾಗಿ ನಮ್ಮ ನಿಖಿಲ್ ಅಣ್ಣ ಬರ್ಲೇಬೇಕು ಅಂತ ನೀವೆಲ್ಲ ಏನ್ ಆಸೆ ಪಟ್ಟಿದ್ರಿ, ಆಸೆ ನನಗೂ ಆಸೆ ಇತ್ತು ಈ ಗ್ರಾಮಕ್ಕೆ ಅವ್ರನ್ನ ಕರ್ಕೊ ಬರ್ಬೇಕು ಅಂತ. ನಿಖಿಲಣ್ಣ ಬಂದು ನಮ್ಮ ಆಸೆನ ಈಡೇರಿಸಿದ್ದಾರೆ. ನಿಜವಾದ ದೇವರು ಶ್ರೀರಾಮಚಂದ್ರ ಆಂಜನೇಯ ಹೆಚ್ಚು ಶಕ್ತಿ ಕೊಡ್ಲಿ, ಅವ್ರಿಗೆ ಹೋರಾಟದ ಹುಮ್ಮಸ್ಸು ಇಮ್ಮಡಿ ಆಗ್ಲಿ. ಯಾವತ್ತಿಗೂ ಕೂಡ ಮುಂದೆ ನಮ್ಗೆ ಪ್ರಶ್ನಾತೀತ ನಾಯಕರು ಈ ರಾಜ್ಯವನ್ನ ಆಳುವಂತ ಶಕ್ತಿ ಆ ಪರಮಾತ್ಮ ಅವ್ರಿಗೆ ಕೊಡ್ಲಿ. ಅದು ಕೊಟ್ಟೆ ತೀರ್ತದೆ ಅನ್ನೋದು ಕೂಡ ನಮ್ಮ ಜನರಲ್ಲಿ ಒಳ್ಳೆ ಭಾವನೆ ಇದೆ. ಸೊ ಹಾಗಾಗಿ ತಾವೆಲ್ಲರೂ ಸಂತೋಷದಿಂದ ನಮ್ ಬರ್ಮಾಡಿಕೊಂಡಿದ್ದಕ್ಕೆ, ಈ ವೇದಿಕೆ ಕೊಟ್ಟಿದ್ದಕ್ಕೆ, ಗೌರವಿಸೋದಕ್ಕೆ ತಮ್ಮೆಲ್ಲರಿಗೂ ಯಾವತ್ತಿಗೂ ಕೂಡ ಆಭಾರಿಯಾಗಿದ್ದೇವೆ. ತಮ್ಮೆಲ್ಲರಿಗೂ ಶುಭ ಆಗ್ಲಿ, ಆ ದೇವರು ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ತಮ್ಮೆಲ್ಲ ಒಳ್ಳೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಉದ್ಯೋಗ ಸಿಗ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಈಗ ಒಂದ್ 2 ನಿಮಿಷ ಇನ್ನೂ ಬೇರೆ ಕಾರ್ಯಕ್ರಮ ಇದ್ದಾವೆ. ನಮ್ಮ ನಿಖಿಲಣ್ಣ ಅವ್ರು ನೇರವಾಗಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ, ದಯಮಾಡಿ ಸಹಕರಿಸಬೇಕು.
ಇಷ್ಟೊತ್ತು ನಮ್ಮ ಸಂಸ್ಕೃತಿ ಬಗ್ಗೆ, ರಾಮ ಅಂದ್ರೆ ಭಾರತೀಯ ಸಂಸ್ಕೃತಿ, ಸಂಸ್ಕೃತಿ ಅಂದ್ರೆ ರಾಮನ ಬಗ್ಗೆ ಹೊಗಳಿದಂತಹ ಶ್ರೀಯುತ ಮಾಜಿ ಶಾಸಕರಾದ ಮಂಜುನಾಥ್ ಸಾಹೇಬರಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲ ಉದ್ದೇಶಿಸಿ ಯುವ ಕಣ್ಮಣಿ ಹಾಗೂ ಯುವ ಜೆಡಿಎಸ್ ಅಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡ್ಬೇಕು ಅಂತ ಕೇಳ್ಕೊತಾರೆ.
ಶ್ರೀರಾಮ ಸೇವೆ ಟ್ರಸ್ಟ್ ಮೂಲಕ ಮಾಗಡಿ ತಾಲೂಕಿನ ಕೋರಮಂಗಲ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ಶ್ರೀರಾಮಾಂಜನೇಯ ಲೋಕಾರ್ಪಣೆಯ ಒಂದು ಸಮಾರಂಭದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಗ್ರಾಮದ ಭಕ್ತಾದಿಗಳು ಹಾಗೂ ಸಾಕಷ್ಟು ಜನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ, ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಜನ ತಮ್ಮ ಕೆಲಸ ಕಾರ್ಯಗಳಲ್ಲಿ ಬೆಂಗಳೂರಿಗೆ ಹೋಗಿರ್ತಕ್ಕಂಥ ಭಕ್ತಾದಿಗಳು ಅವರು ಕೂಡ ಇವತ್ತು ವಿಶೇಷವಾಗಿ ಇವತ್ತಿನ ಈ ಶುಭ ದಿನ ಎಲ್ಲರೂ ಒಂದು ಸೇರ್ತಕ್ಕಂಥ ಒಂದು ಸುವರ್ಣವಾದಂತ ಒಂದು ಕ್ಷಣ.
ಬಹುಶಃ ನಾನಿಲ್ಲಿ ಬರ್ಲಿಕ್ಕೆ ಮೂಲ ಕಾರಣ ಒಂದ್ ಕಡೆ ಮಾಗಡಿ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಸನ್ಮಾನ್ಯ ಎ ಮಂಜಣ್ಣ ಅವರ ಸಮ್ಮುಖದಲ್ಲಿ ಸಾಕಷ್ಟು ಜನ ಗ್ರಾಮದ ಹಿರಿಯ ಮುಖಂಡರುಗಳು, ಎಲ್ಲ ಹಿರಿಯ ಜೀವಿಗಳು ಹಾಗೂ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದಿರು ಬಹುತೇಕರು ತಾವೆಲ್ಲರೂ ಇತ್ತೀಚೆಗೆ ಒಂದು 4 ದಿನಗಳ ಹಿಂದೆ ಬಂದು ಈ ರೀತಿ ಶ್ರೀರಾಮಾಂಜನೇಯನ ಒಂದು ದೇವಾಲಯದ ಒಂದು ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನೀವು ಬರಬೇಕು ಅಂತಕ್ಕಂಥ ಒಂದು ಪ್ರೀತಿ ವಾತ್ಸಲ್ಯದಿಂದ ತಾವೇನು ನನ್ನನ್ನ ಕರೆ ತಂದ್ರಿ. ಇವತ್ತು ಮೊದಲನೇ ಬಾರಿ ನಾನು ಕೋರಮಂಗಲ ಗ್ರಾಮಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮಂಜಣ್ಣ ಅವರು ಹೇಳಿದಂತೆ ನಿರಂತರವಾಗಿ ಅವರು ಕೂಡ ಶಾಸಕರಾಗಿ ಸಾಕಷ್ಟು ಅನುಭವವನ್ನ ಹೊಂದಿದ್ದಾರೆ. ಅತ್ಯಂತ ದೃಢ ಸಂಕಲ್ಪದಿಂದ ಹಲವಾರು ರಸ್ತೆಗಳು, ನೀರಾವರಿಗೆ ವಿಶೇಷವಾಗಿ ಸತ್ಯಗಾಲದಿಂದ ಈಗ ತಾನೇ ಅವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, 540 ಕೋಟಿ ರೂಪಾಯಿ ಹಣವನ್ನ ಕ್ಯಾಬಿನೆಟ್ ನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಇಟ್ಟು ಕ್ಲಿಯರೆನ್ಸ್ ಮಾಡಿ ಅನುದಾನವನ್ನ ಕೊಟ್ಟು DPR ಅನ್ನ ಮಾಡಿ ಏನ್ ಸನ್ಮಾನ್ಯ ಕುಮಾರಣ್ಣ ಅವರು ಚಾಲನೆಯನ್ನ ಕೊಟ್ಟರು. ಅಲ್ಲಿಂದ ವೈಜಿಗುಡ್ಡ ಈ ಭಾಗದಲ್ಲೆಲ್ಲ ನೀರಾವರಿ ಆಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಆದ್ರೂ ಇನ್ನು 13 ಇಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಕೆರೆಗಳಿಗೆ ನೀರಾವರಿ ಆಗಬೇಕು, ಅತಿ ಶೀಘ್ರದಲ್ಲಿ ಆಗ್ಲಿ ಅಂತಕ್ಕಂಥದನ್ನ ಆ ಭಗವಂತನ ದೇವಾಲಯದ ಗುಡಿಯ ಮುಂದೆ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡೋಣ. ಒಂದು ಇತ್ತೀಚೆಗೆ ನಾವು ಗಮನಿಸ್ತಾ ಇರ್ತಕ್ಕಂಥದ್ದು ಏನು, ರಾಮ ಮಂದಿರ ಅಂತಕ್ಕಂಥದ್ದು ಸನ್ಮಾನ್ಯ ಶ್ರೀ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹಲವಾರು ದಶಕಗಳಿಂದ ಪೂರ್ವಜರು ರಾಮ ಮಂದಿರವನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಸಾಕಷ್ಟು ಹಲವಾರು ದಶಕಗಳು ಅಂದ್ರೆ 500 ವರ್ಷಕ್ಕೂ ಬಹಳ ಇತಿಹಾಸವನ್ನ ಹೊಂದಿರತಕ್ಕಂಥ ರಾಮ ಮಂದಿರ ಆ ಸ್ಥಾಪನೆ ಆದಂತ ಒಂದು ಕ್ಷಣ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು, ನಾವುಗಳು ಎಲ್ಲ ಅಲ್ಲಿದ್ದಂಥದ್ದು ನಿಜಕ್ಕೂ ಕೂಡ ನಾವು ಯಾವತ್ತೂ ಜೀವನದಲ್ಲಿ ಮರೀಲಿಕ್ಕಾಗೋದಿಲ್ಲ. ಅದೇ ರೀತಿ ಪ್ರತಿ ಹಳ್ಳಿಯಲ್ಲೂ ಕೂಡ ಇವತ್ತು ವಿಜ್ಞಾನ ಅಂತಕ್ಕಂಥದ್ದು ಬಹಳ ಮುಂದುವರೆದಿದೆ. ತಂತ್ರಜ್ಞಾನ, ವಿಜ್ಞಾನ ಎಲ್ಲವೂ ಮುಂದುವರೆದಿದ್ರು ಕೂಡ ಆಧ್ಯಾತ್ಮವನ್ನ ನಾವು ಮರಿದಿರ ನಮ್ಮ ಪೂರ್ವಜರು ಇವತ್ತೇನು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾವಿವತ್ತು ಆ ಶ್ರೀರಾಮನ ಭಕ್ತರಾಗಿ ಏನು ಬಂದಿದ್ದೇವೆ. ಎಲ್ಲಿ ನೋಡಿದ್ರು ಕೂಡ ಇವತ್ತು ಹಳ್ಳಿಗಳಲ್ಲಿ ವಿಶೇಷವಾಗಿ ದೇವಾಲಯಕ್ಕೆ ಒಂದು ಲೋಕಾರ್ಪಣೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಿರಂತರವಾಗಿ ತಾವೆಲ್ಲರೂ ಹೆಜ್ಜೆಯನ್ನ ಇಡ್ತಾ ಇದ್ದೀರಾ ಅಂತಕ್ಕಂಥದ್ದಾದ್ರೆ ಇದು ಸಮಾಜವನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಬಲಿಷ್ಠವಾಗಿ ಕಟ್ತಕ್ಕಂಥದ್ದಕ್ಕೆ ಯಾವತ್ತೂ ಕೂಡ ಆ ಭಗವಂತನ ಶ್ರೀರಾಮನ ಒಂದು ಆಶೀರ್ವಾದ ಇರಬೇಕು ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತೇನ್ ಬಂದು ಸೇರಿದ್ದೇವೆ. ತುಂಬಾ ಜನ ಮಕ್ಕಳು, ತಾಯಂದ್ರು, ಯುವಕರು, ಹಿರಿಯರು, ವಿಶೇಷವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಪಕ್ಷಾತೀತವಾಗಿ, ಇದು ಧಾರ್ಮಿಕ ಕಾರ್ಯಕ್ರಮ, ಪಕ್ಷಾತೀತವಾಗಿ ತಾವೆಲ್ಲರೂ ಕೈ ಜೋಡಿಸಿದ್ದೀರಿ. ಹಲವಾರು ದಾನಿಗಳು ಇವತ್ತು ನನಗೆ ಗೊತ್ತಿಲ್ಲ ಯಾರು ಆ ವಿಗ್ರಹವನ್ನ ಇಷ್ಟು ಅಚ್ಚುಕಟ್ಟಾಗಿ ಆ ಶಿಲ್ಪಿ ಯಾರು ಕೆತ್ತಿದ್ದಾರೆ ಅಂತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಯ್ತು. ನಮ್ ಕೈಗೆ ಆ ವಿಗ್ರಹದ ಒಂದು ಸಣ್ಣ ಒಂದು ತುಣುಕನ್ನ ಇವತ್ತು ನಮ್ಗೆ ಕೊಟ್ಟಿದ್ದೀರಿ. ಅದು ನಮ್ಮ JP ನಗರದ ನಿವಾಸದಲ್ಲಿ ಎಲ್ಲಾದ್ರೂ ನಮ್ಮ ಮನೆಯಲ್ಲಿ ವಿಶೇಷವಾಗಿ ಎಲ್ಲರೂ ಕಣ್ಣಿಗೂ ಕಾಣ್ತಕ್ಕಂಥ ಒಂದು ಜಾಗದಲ್ಲಿ ಇರ್ತಕ್ಕಂಥ ಕೆಲಸ ಮಾಡ್ತೇನೆ. ಬಹಳ ಖುಷಿ ಆಯ್ತು ನೋಡಿ, ಯಾರು ಶಿಲ್ಪಿ ನನಗೆ ಗೊತ್ತಾಗ್ಲಿಲ್ಲ, ಬಹಳ ಚೆನ್ನಾಗಿ ಕೆತ್ತಿದ್ದಾರೆ. ತಮಿಳ್ನಾಡಿನವರ ಒಳ್ಳೇದ್ ಮಾಡ್ಲಿ ಭಗವಂತ ಅವರಿಗೆ ಧನ್ಯವಾದ ಅಣ್ಣ. ಮತ್ತೊಮ್ಮೆ ಬಹಳ ಬೇಕಾದ ಮುಖಂಡರು ಅವರ ಒಂದು 11ನೇ ದಿನದ ಕಾರ್ಯಕ್ಕೆ ಹೋಗಬೇಕಾಗಿತ್ತು, ರಾಮನಗರದಲ್ಲಿ ಹೋಗ್ಬೇಕಾಗಿತ್ತು. ಮತ್ ನಿಮ್ಗೆ ತಡ ಆಗದ್ ಬೇಡ ಅಂತ ಮತ್ತೆ ಮಂಜಣ್ಣ ಅವರು ನಾವು ನೇರವಾಗಿ ಇಲ್ಲಿಗೆ ಬಂದ್ವಿ. ಮತ್ತಲ್ಲಿ ಹೋಗಿ ಮತ್ ಕೆಲವೊಂದಷ್ಟು ಗೃಹ ಪ್ರವೇಶಗಳಿಗೆ ಹೋಗಬೇಕಾಗಿದೆ. ಕ್ಷಮೆ ಕೋರ್ತೇವೆ. 1 ಗಂಟೆಗೆ ಬರ್ಲಿಕ್ಕಿತ್ತು, 12:30ಗೆ ಬರ್ಲಿಕ್ಕಿತ್ತು. ಆದ್ರೆ ಇವತ್ತು ಕಸ ವಿಲೇವಾರಿ ಘಟಕದ ಕೆಲವೊಂದಷ್ಟು ಸಮಸ್ಯೆಗಳಿದೆ ಕ್ಷೇತ್ರದಲ್ಲಿ. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಿ ಬರ್ಲಿಕ್ಕೆ ತಡ ಆಯ್ತು. ಆದ್ರೂ ಇಷ್ಟೊಂದು ನಗುಮುಖದಲ್ಲಿ ಪ್ರೀತಿಯಿಂದ ನಮ್ಗೆ ಸ್ವಾಗತ ಕೋರಿದ್ದೀರಿ. ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಿರಂತರವಾಗಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರ್ಲಿ, ಯಾವುದೇ ಸಮಸ್ಯೆಗಳಿರ್ಲಿ, ಗ್ರಾಮದ ಸಮಸ್ಯೆಗಳು ಸದಾಕಾಲ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ, ಕುಮಾರಣ್ಣ ಅವರ ನಾಯಕತ್ವದಡಿ ನಾವೆಲ್ಲರೂ ಏನ್ ಇಲ್ಲಿವರೆಗೂ ಹೆಜ್ಜೆ ಹಾಕೊಂಡು ಬಂದಿದ್ದೇವೆ, ನಿಮ್ ಜೊತೆಯಲ್ಲಿ ನಿರಂತರವಾಗಿ ಸಾಕ್ತೇವೆ ಅಂತಕ್ಕಂಥದ್ದು ಹೇಳ್ತಾ, ಮತ್ತೆ ಕೋರಮಂಗಲದ ಎಲ್ಲ ಗ್ರಾಮಸ್ಥರು, ಹಿರಿಯಕರು, ಯುವಕರು, ತಾಯಂದ್ರು, ಮಕ್ಕಳು ಎಲ್ರಿಗೂ ಧನ್ಯವಾದವನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆ ಭಗವಂತ ಶ್ರೀರಾಮ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಎಲ್ಲಾ ರೀತಿ ಒಳ್ಳೇದ್ ಮಾಡ್ಲಿ, ಸಮೃದ್ಧವಾಗಿರ್ಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲಾ ಕಡೆ ಬರ್ಲಿ ಅಂತಕ್ಕಂಥದ್ದನ್ನ ಕೇಳ್ತಾ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚು ಬಿಜಿ ಜಡ್ನಲ್ಲೂ ಕೂಡ ಬಿಡುಗಡೆ ಮಾಡಿಕೊಂಡು ನಮ್ಮ ಕರೆಗೆ ಹೋಗ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಪ್ರೀತಿಯ ಮಾತುಗಳನ್ನ ಆಡಿದಂತಹ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಅರ್ಪಿಸ್ತೇವೆ.